ಬಾನು ಮುಷ್ತಾಕ್ ಅವರ ವಿಚಾರದಲ್ಲಿ ಇದ್ದಕ್ಕಿದ್ದಂಗೆನೇ ಹಿಂದಿನ ಸಂಸದರು ವಿರೋಧ ವ್ಯಕ್ತಪಡಿಸ್ತಾ ಇರುವಂಥ ಉದ್ದೇಶ ಆದರೂ ಏನು? ಚಾಮುಂಡಿ ಬೆಟ್ಟಕ್ಕೆ ತನ್ವೀರ್ ಸೇಠ್ ಅವರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿದ್ದಾಗ ಎರಡು ಬಾರಿ ಗರ್ಭದ ಗುಡಿಗೆ ಒಳಗಡೆ ಹೋಗಿ ಪ್ರತಾಪ್ ಸಿಂಹ ಮತ್ತು ತನ್ವೀರ್ ಸೇಠ್ ಅವರು ಇಬ್ಬರು ಹೋಗಿ ಪೂಜೆ ಮಾಡಿದ್ದಾರೆ. ತನ್ವೀರ್ ಸೇಠ್ ಅವರು ಮುಸ್ಲಿಂ ಅಲ್ವಾ? ದಿನನಿತ್ಯ ಕಿಡಿ ಒತ್ತುವಂಥ ಕೆಲಸವನ್ನ ಈ ಹಿಂದಿನ ಪ್ರತಾಪ್ ಸಿಂಹ ಅವರು ಮಾಡ್ತಾ ಇರುವಂಥ, ಸಂಸದರು ಮಾಡ್ತಾ ಇರುವಂಥದ್ದು ನಾಚಿಕೆ ಆಗಬೇಕು. ನಿಮ್ಮ ಬಗ್ಗೆ ಯಾರಾದರೂ ಮಾತಾಡಿದ್ರೆ ಹೋಗಿ ಸ್ಟೇ ತಗೊಂಬತ್ತೀರಾ, ಕೋರ್ಟಲ್ಲಿ ಸ್ಟೇ ತಗೊಂಬತ್ತೀರಾ? ನಿಮ್ಮ ಕರ್ಮಕಾಂಡ ಏನು ಅನ್ನುವಂಥದ್ದನ್ನ ಜನಗಳಿಗೆ ಹೇಳುವಂಥದ್ದಕ್ಕೆ ತಂದಿರುವಂಥ ಸ್ಟೇನ ವೆಕೇಟ್ ಮಾಡಿಸಿ ನಾವು ಹೇಳ್ತೀವಿ. ನವರಾತ್ರಿ ಪೂಜೆ ಮಾಡ್ತಾ ಇಲ್ಲ ಅವರು, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಇದು ನಾಡ ಹಬ್ಬ, ಬಿ ಜೆ ಪಿಯವರ ಮನೆ ಹಬ್ಬ ಅಲ್ಲ ಇದು. ಅರೆ ಅಶೋಕ್ ಅವರೇ, ಇಡೀ ದೇಶದಲ್ಲಿ ಬೀಫ್ ಎಕ್ಸ್ಪೋರ್ಟ್ ಮಾಡ್ತಾ ಇರುವಂತಹ ಟಾಪ್ ಟೆನ್ನಲ್ಲಿ ಹತ್ತು ಜನನು ನಿಮ್ಮ ಬಿ ಜೆ ಪಿಯವರೇ ಇದ್ದಾರೆ. ರಾತ್ರಿ ಹೊತ್ತು ಬೀಫ್ ಮಾಂಸವನ್ನು, ಬೀಫ್ನ ತಿನ್ನುವಂಥ ಒಂದು ವ್ಯವಸ್ಥೆ ಬಿ ಜೆ ಪಿಯವ್ರದ್ದೇ ಇದೆ. ಬೆಳಗ್ಗೆ ಮಾತ್ರ ಕುಂಕುಮ ಇಟ್ಕೊಂಡು, ಇಲ್ಲ ವಿಭೂತಿ ಇಟ್ಕೊಂಡು ಶಲ್ಯ ಹಾಕೊಂಬಂದು ಕ್ಯಾಮ್ರಾ ಮುಂದ್ಗಡೆ ಜನಗಳ ಮುಂದೆ ತೋರಿಸ್ಕೊಳ್ಳುವಂಥ ಕಪಟ ನಾಟಕವನ್ನು ಮಾಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಬಿ ಜೆ ಪಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಒಂದು ಕಂಪ್ಲೇಂಟನ್ನು ಲಾಡ್ಜ್ ಮಾಡಿದ್ದೀವಿ. ಕಂಪ್ಲೇಂಟ್ ಉದ್ದೇಶ ಇಷ್ಟೇ, ಒಬ್ಬ ಅರ್ಚಕ, ಈಗ ನಮ್ಗೆ ಗೊತ್ತಾಯಿತು ಕೆಂಗೇರಿ ಲಿಮಿಟು ಬೆಂಗಳೂರಲ್ಲಿ ರಾಘವೇಂದ್ರ ಸ್ವಾಮಿ ಮಠದ ಒಬ್ಬ ಅರ್ಚಕ ಸಿದ್ದರಾಮಯ್ಯ ಸಾಹೇಬ್ರನ್ನ, ಮುಖ್ಯಮಂತ್ರಿಗಳನ್ನ, ಈ ನಾಡಿನ ಮುಖ್ಯಮಂತ್ರಿಗಳನ್ನು ಭಾಳ ಅವಹೇಳನಕಾರಿಯಾಗಿ ನಿಂದಿಸಿರುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ಲೋಕಲ್ ಚಾನೆಲ್ಗಳಲ್ಲಿ ಬಂದಿರುವಂಥದ್ದು ನಾವು ಕಂಡಿದ್ದೀವಿ. ಕರ್ನಾಟಕದಲ್ಲಿ ಎರಡನೇ ಬಾರಿ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾದ ಮೇಲೆ ಅವ್ರನ್ನ ಸಹಿಸ್ಕೊಳ್ಳೋಕ್ಕಾಗದೇನೆ ಬಿ ಜೆ ಪಿಯವರ ಇನ್ನರ್ ಅಜೆಂಡಾ ಕೆಲವು ಗ್ರೂಪ್ಗಳ ಮೂಲಕ, ಕೆಲವು ಸಂಘಟನೆಗಳ ಮೂಲಕ, ಕೆಲವರು ಸೋಕಾಲ್ಡ್ ಹೋರಾಟಗಾರರು ಅನ್ನುವಂಥದ್ದು ಏನು ಹೇಳ್ಕೊತಾ ಇದ್ದಾರೆ ಅವರ ಮೂಲಕ ನಿಂದಿಸುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಮುಸ್ಸಂಡಿ ಅಂತ ಬೈದಿದ್ದಾರೆ, ಪದ ಯೂಸ್ ಮಾಡಿದ್ದಾರೆ, ತಲೆ ಹಿಡ್ಕ ಅಂತ ಬೈದಿದ್ದಾರೆ. ಒಬ್ಬ ಅರ್ಚಕ, ದೇವಸ್ಥಾನದಲ್ಲಿ ಪೂಜೆ ಮಾಡುವಂಥ ಒಬ್ಬ ಅರ್ಚಕ ಕುಡಿದ್ಬಿಟ್ಟು ಮಾತಾಡೋ ರೀತಿಯಲ್ಲಿ ಒಬ್ಬ ಅರ್ಚಕ ಮಾತಾಡಿದ್ರೆ ಜನಸಾಮಾನ್ಯರು ಯಾವ ರೀತಿ ಮಾತಾಡ್ತಾರೆ ಅನ್ನುವಂಥದ್ದು ಅರ್ಥ ಮಾಡ್ಕೊಬೇಕು. ಏನಕ್ಕೆ ಮಾತಾಡಿದ್ರು ಅವರು? ಬಾನು ಮುಷ್ತಾಕ್ ಅವ್ರನ್ನ ದಸರಾ ಉದ್ಘಾಟನೆಗೆ ಕರೆದಿರುವಂಥದ್ದೇ ಒಂದು ದೊಡ್ಡ ಸಮಸ್ಯೆ ಆಗೋಗಿದೆ ಬಿ ಜೆ ಪಿಯವರಿಗೆ, ಬಿ ಜೆ ಪಿ ಭಕ್ತರಿಗೆ, ಬಿ ಜೆ ಪಿ ಮುಖಂಡರುಗಳಿಗೆ, ಬಿ ಜೆ ಪಿ ಲೀಡರ್ಸ್ಗಳಿಗೆ. ಅವ್ರ ವಿರುದ್ಧ ಅಲ್ಲದೇನೆ ಈ ಭಾಗದ ಮಾಜಿ ಸಂಸದ ಮಾಜಿ ಸಂಸದರು ಮತ್ತೆ ಅಲ್ಲಿ ಬಿ ಕೆ ಬಿ ಜೆ ಪಿಯ ಒಬ್ಬ ವಕ್ತಾರ, ಅವನು ಯಾರೋ ಕಟೀಲ್ ಅಂತ ಇದ್ರಲ್ಲ ಹಿಂದೆ, ಅವರು ಸಹ ಅವ್ರ ಸಂದರ್ಭದಲ್ಲಿ ವಕ್ತಾರನ್ನು ಮಾಡ್ಕೊಂಡಿದ್ರು, ಮುಖ್ಯ ವಕ್ತಾರನ. ಅವನು ಒಬ್ಬ ಕುಡ್ಕ ಮಾತಾಡ್ದಾಗ ಮಾತಾಡ್ತಾನೆ, ಸಿದ್ದರಾಮಯ್ಯನವರ ಗಡುವು ಕೊಡ್ತಾನವ. ಇಪ್ಪತ್ನಾಲ್ಕು ಗಂಟೆಗಳ ಒಳಗಡೆ ಸಿದ್ದರಾಮಯ್ಯನವರು ಬಾನು ಮುಷ್ತಾಕ್ ಅವರ ಉದ್ಘಾಟನೆ ಕಾರ್ಯಕ್ರಮವನ್ನು ಕ್ಯಾನ್ಸಲ್ ಮಾಡಬೇಕು, ಸ್ಪಷ್ಟೀಕರಣ ಕೊಡಬೇಕು, ಚಾಮುಂಡಿ ಬೆಟ್ಟ ಯಾರು ಸ್ವತ್ತು ಅನ್ನುವಂಥದ್ದು ಸ್ಪಷ್ಟೀಕರಣ ಕೊಡಬೇಕು, ಇಲ್ಲ ಅಂದರೆ ನಾವು ದಸರಾ ಮಾಡೋಕ್ಕೆ ಬಿಡಲ್ಲ ಅಂತ ಗಡುವನ್ನು ಕೊಡುವಂಥ ಕೆಲಸವನ್ನು ನಾವು ನೋಡ್ತಾ ಇದ್ದೀವಿ. ಒಬ್ಬ ಮುಖ್ಯಮಂತ್ರಿಗೆ ಈ ಪ್ರತಾಪ್ ಸಿಂಹ ಅನ್ನುವಂಥ ವ್ಯಕ್ತಿ ಮಾಜಿ ಸಂಸದರು, ಮೈಸೂರಿನ ಜನರು ಪ್ರಮುಖವಾಗಿ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಮುಖಂಡರುಗಳು ಬಹಳ ತಾಳ್ಮೆಯಿಂದ ನಾವು ಸಹಿಸ್ಕೊಂಡಿದ್ದೀವಿ, ಕಾಯ್ಕೊಂಡಿದ್ದೀವಿ. ಇನ್ಮೇಲೆ ನಾವು ಸಹಿಸ್ಕೊಳ್ಳುವಂಥದ್ದಕ್ಕೆ ನಮ್ಮಲ್ಲಿ ತಾಳ್ಮೆ ಇಲ್ಲ. ನಿರಂತರವಾಗಿ ದೂರುಗಳನ್ನು ಕೊಟ್ಟರು ಪೊಲೀಸ್ನವರು ಯಾವ ರೀತಿ ಆಕ್ಷನ್ ತಗೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಯಾಕೆ ಎದರ್ಕತ್ತಾರೆ, ಯಾರಿಗೆ ಎದರ್ಕತ್ತಾರೆ ಅನ್ನುವಂಥದ್ದು ನಮಗೆ ಗೊತ್ತಾಗ್ತಾ ಇಲ್ಲ. ಬಾನು ಮುಷ್ತಾಕ್ ಅವರ ವಿಚಾರದಲ್ಲಿ ಇದ್ದಕ್ಕಿದ್ದಂಗೆನೇ ಹಿಂದಿನ ಸಂಸದರು ವಿರೋಧ ವ್ಯಕ್ತಪಡಿಸ್ತಾ ಇರುವಂಥ ಉದ್ದೇಶ ಆದರೂ ಏನು? ನಿಸಾರ್ ಅಹ್ಮದ್ ಅವ್ರನ್ನ ಇನಾಗ್ರೇಟ್ ಮಾಡುವಂಥದ್ದಕ್ಕೆ ಎರಡು ಸಾವಿರದ ಹದಿನೇಳರಲ್ಲಿ ಇಪ್ಪತ್ತೊಂದನೇ ತಾರೀಕು ಈ ಸೆಪ್ಟೆಂಬರು ಎರಡು ಸಾವಿರದ ಹದಿನೇಳರು ಚಾಮುಂಡಿ ಬೆಟ್ಟದಲ್ಲಿ ನಿಸಾರ್ ಅಹ್ಮದ್ ಪಕ್ಕದಲ್ಲೇ ನಿಂತಿದ್ದಾರೆ ಇವರು ಪ್ರಾರ್ಥನೆ ಮಾಡುವಾಗ, ಇನಾಗ್ರೇಟ್ ಮಾಡುವಾಗ. ನಿಸಾರ್ ಅಹ್ಮದ್ ಅವರು ಮುಸ್ಲಿಮ್ಸ್ ಅಲ್ವಾ? ಚಾಮುಂಡಿ ಬೆಟ್ಟಕ್ಕೆ ತನ್ವೀರ್ ಸೇಠ್ ಅವರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿದ್ದಾಗ ಎರಡು ಬಾರಿ ಗರ್ಭದ ಗುಡಿ ಒಳಗಡೆ ಹೋಗಿ ಪ್ರತಾಪ್ ಸಿಂಹ ಮತ್ತು ತನ್ವೀರ್ ಸೇಠ್ ಅವರು ಇಬ್ಬರು ಹೋಗಿ ಪೂಜೆ ಮಾಡಿದ್ದಾರೆ, ದೇವಿ ದರ್ಶನ ಮಾಡಿದ್ದಾರೆ, ಪ್ರಾರ್ಥನೆ ಮಾಡಿದ್ದಾರೆ. ತನ್ವೀರ್ ಸೇಠ್ ಅವರು ಮುಸ್ಲಿಂ ಅಲ್ವಾ? ಬಾನು ಮುಷ್ತಾಕ್ ವಿಚಾರದಲ್ಲಿ ಯಾಕೆ ಇದು ಯಾವುದೋ ಒಂದು ಕಳ್ಳನ್ಗೊಂದು ಪಿಳ್ಳೆನಮ್ಮ ಅಂತ ಭುವನೇಶ್ವರಿ, ಕನ್ನಡ ಭುವನೇಶ್ವರಿಗೆ ಅಪಮಾನ ಮಾಡೋರು. ಎಲ್ಲಿ ಅಪಮಾನ ಮಾಡಿದ್ದಾರೆ ಅವರು? ಒಂದು ಲ್ಯಾಂಗ್ವೇಜ್ನ ಬೆಳೆಸುವಂಥದ್ದಕ್ಕೆ ಅದನ್ನು ದೇವ್ರ ಥರ ಮೂರ್ತಿ ಥರ ಪೂಜೆ ಮಾಡಬೇಡಿ ಎನ್ನುವಂಥದ್ದು ಅವರ ಅಭಿಪ್ರಾಯ ಇತ್ತು ಅಷ್ಟೇ. ಅದಕ್ಕೂ ಮತ್ತೆ ದಸರಾ ಉದ್ಘಾಟನೆ ಕರೆದಿರುವಂಥದ್ದಕ್ಕೂ ಕಾರಣ ಸಮಸ್ಯೆ ಸಮಸ್ಯೆಗಳೇನು, ಸಂಬಂಧವೇನು? ದಿನನಿತ್ಯ ಕಿಡಿ ಒತ್ತಿಸುವಂಥ ಕೆಲಸವನ್ನ ಈ ಹಿಂದಿನ ಪ್ರತಾಪ್ ಸಿಂಹ ಅವರು ಮಾಡ್ತಾ ಇರುವಂಥ, ಸಂಸದರು ಮಾಡ್ತಾ ಇರುವಂಥದ್ದು ನಾಚಿಕೆ ಆಗಬೇಕು. ಮಾನ ಮರ್ಯಾದೆ ಏನಾದರೂ ಇದ್ದರೆ ಎರಡನೇ ಬಾರಿ ಗೆದ್ದು ಮೂರನೇ ಬಾರಿಗೆ ನಿಮಗೆ ಟಿಕೆಟ್ ಯಾಕೆ ತಪ್ಪಿಸಿದ್ರು ಬಿ ಜೆ ಪಿಯವರು ಅನ್ನುವಂಥದ್ದು ಹೇಳುವಂಥ ಕೆಲಸವನ್ನು ಮಾಡ್ರಿ ಸ್ವಾಮಿ. ನಿರಂತರವಾಗಿ ಕೇಳ್ತಾ ಇದ್ದೀವಲ್ಲ, ಊರವ್ರನ್ನೆಲ್ಲ ನೀನು ಬೈಬೋದು, ನಿಮ್ಮ ಬಗ್ಗೆ ಯಾರಾದರೂ ಮಾತಾಡಿದ್ರೆ ಹೋಗಿ ಸ್ಟೇ ತಗೊಂಬತ್ತೀರಾ, ಕೋರ್ಟಲ್ಲಿ ಸ್ಟೇ ತಗೊಂಬತ್ತೀರಾ, ನಿಮ್ಮ ಕರ್ಮಕಾಂಡ ಏನು ಅನ್ನುವಂಥದ್ದನ್ನ ಜನಗಳಿಗೆ ಹೇಳುವಂಥದ್ದಕ್ಕೆ ತಂದಿರುವಂಥ ಸ್ಟೇನ ವೆಕೇಟ್ ಮಾಡಿಸಿ ನಾವು ಹೇಳ್ತೀವಿ. ಹಾಲಿ ಸಂಸದರು ಮತ್ತು ಮಾಜಿ ಸಂಸದರು ಇಬ್ಬರು ಸೇರ್ಕೊಂಡು ಮೈಸೂರು ಜನನ ದಿಕ್ಕು ತಪ್ಪಿಸುವಂಥದ್ದು ಒಂದು ಕಡೆ ಆದರೆ, ಮೈಸೂರು ಮಾನ ಮರ್ಯಾದೆಯನ್ನು ಇಂಟರ್ನ್ಯಾಷನಲ್ ಲೆವೆಲಲ್ಲಿ, ನ್ಯಾಷನಲ್ ಲೆವೆಲಲ್ಲಿ ಕಳೆಯುವಂಥ ಕೆಲಸವನ್ನು ಮಾಡ್ತಾವ್ರೆ. ಹಾಲಿ ಸಂಸದರು ಒಂದು ಸಾರಿ ಸ್ವಾಗತ ಮಾಡ್ತಾರೆ, ಇನ್ನು ಯಾರು ಬೈದ್ರೋ ಏನೋ ಗೊತ್ತಿಲ್ಲ. ಮಾಜಿ ಸಂಸದರ ಹೇಳಿಕೆಯನ್ನು ಒಪ್ಪುವಂಥ ಕೆಲಸವನ್ನು ನೆಕ್ಸ್ಟ್ ಎರಡನೇ ಬಾರಿ ಮಾಡ್ತಾರೆ. ಇಲ್ಲ ನಾನು ವಿರೋಧಿಸ್ತೀನಿ ಮುಸ್ತಾಕ್, ಇದು ಬಾನು ಮುಷ್ತಾಕ್ ಅವ್ರನ್ನ ಕರೆದಿರುವಂಥದ್ದಕ್ಕೆ ನನಗೆ ಒಪ್ಪಿಗೆ ಇಲ್ಲ ಅಂತ ಎರಡನೇ ಸರಿ ಮತ್ತೆ ಹೇಳಿಕೆ ಕೊಡ್ತಾರೆ. ಒಬ್ಬರು ರಾಜಮಂತನದಿಂದ ಬಂದಿರುವಂಥವ್ರು ಅಂತ ನೀವು ಹೇಳ್ಕೊತಾ ಇದ್ದೀರಲ್ಲ, ನೀವು ದತ್ತುಪುತ್ರರಿದ್ದೀರಲ್ವಾ ನೀವು, ಪಾಪ ನಾವು ಹಿಂದೆ ಎಲ್ಲ ಅದನ್ನೇ ಹೇಳ್ತಾ ಇದ್ದೀವಿ.
ರಾಜರ ಮನ್ತಂದವರು ಅನ್ನುವಂಥದ್ದು ಅವರಿಗೆ ಆದಂಥ ಒಂದು ತೂಕ, ಗಾಂಧಾರಿ ಒಬ್ಬ ಒಂದು ಗಂಭೀರತೆ ಇರುತ್ತೆ. ಬೆಳಗ್ಗೆ ಒಂದು ಮಾತಾಡೋದು, ಸಾಯಂಕಾಲ ಒಂದು ಮಾತಾಡೋ ರೀತಿಯಲ್ಲಿ ಮಾತಾಡ್ಬಿಟ್ರೆ ನೀವು ಬಾನು ಮುಷ್ತಾಕ್ ಅವರು ಬರ್ತಾ ಇರುವಂಥದ್ದು ದಯಮಾಡಿ ಜನಸಾಮಾನ್ಯರು ಅರ್ಥ ಮಾಡ್ಕೊಬೇಕು. ದಸರಾ ಉತ್ಸವವನ್ನು ಉತ್ಸವ ಉತ್ಸವವನ್ನು ಇನಾಗ್ರೇಟ್ ಮಾಡೋಕ್ಕೆ ನವರಾತ್ರಿ ಪೂಜೆ ಮಾಡ್ತಾ ಇಲ್ಲ ಅವರು, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಇದು ನಾಡ ಹಬ್ಬ, ಬಿ ಜೆ ಪಿಯವರ ಮನೆ ಹಬ್ಬ ಅಲ್ಲ ಇದು. ನಾಡ ಹಬ್ಬ ಅಂದ್ರೆ ಏನು? ಬೇಸಿಕ್ ಕಾಮನ್ ಸೆನ್ಸ್ ಇರಬೇಕು ಬಿ ಜೆ ಪಿಯವ್ರಿಗೆ. ನಾಡ ಹಬ್ಬ ಇದು. ನಾಡ ಹಬ್ಬವನ್ನು ಎಲ್ಲರೂ ಸೇರಿಸಿ ಸೇರಿ ಆ ಊರವರು ಆಚರಣೆ ಮಾಡುವ ಆಚರಣೆ ಮಾಡುವಂಥ ಒಂದು ಹಬ್ಬ, ಇಡೀ ರಾಜ್ಯ ಆಚರಣೆ ಮಾಡುವಂಥ ಒಂದು ಹಬ್ಬ ದಸರಾ ಹಬ್ಬನ. ಬರೀ ಮೈಸೂರಿಗೆ ಮಾತ್ರ ಸೀಮಿತ ಆಗಿರುವಂಥದ್ದಲ್ಲ, ಇಡೀ ದೇಶದಲ್ಲಿ ದಸರಾವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲ ಸಮುದಾಯದವರು ಸೇರಿ ಆಚರಣೆ ಮಾಡುವಂಥ ಒಂದು ಹಬ್ಬ ಅದು. ಪೂಜೆ ಪುನಸ್ಕಾರ ನಿಮ್ಮ ವೈಯಕ್ತಿಕವಾಗಿ ಏನಿದೆಯೋ ಅದನ್ನು ಮಾಡುವಂಥದ್ದಕ್ಕೆ ಕೆಲವು ನಿರ್ಬಂಧನೆಗಳಿರ್ತವೆ, ಅದ್ರ ಪ್ರಕಾರ ಮಾಡ್ಕೊಳ್ಳಿ. ಆమె ಯಾರೋ ಒಬ್ಬ ಲೀಡರ್ ಆಫ್ ಅಪೋಸಿಷನ್ನು ಏನಾದರೂ ಇಂಥವ್ರಿಗೆಲ್ಲ ಲೀಡರ್ ಆಫ್ ಅಪೋಸಿಷನ್ ಕೊಟ್ಬಿಟ್ಟು ಕರ್ನಾಟಕದಲ್ಲಿ ಬಿ ಜೆ ಪಿಯವರು ಕಿಡಿ ಒತ್ತಿಸುವಂಥದ್ದಕ್ಕೆ ಬಾನು ಮುಷ್ತಾಕ್ ಅವರು ಹಸು ಮಾಂಸ ತಿಂತಾರೆ ಅಂತಾರೆ. ಹಸು ಮಾಂಸ ತಿಂದಿರುವಂಥದ್ದು ನೋಡಿದ್ದಾರೆ ಅವರು. ಅರೆ ಅಶೋಕ್ ಅವರೇ, ಇಡೀ ದೇಶದಲ್ಲಿ ಬೀಫ್ ಎಕ್ಸ್ಪೋರ್ಟ್ ಮಾಡ್ತಾ ಇರುವಂತಹ ಟಾಪ್ ಟೆನ್ನಲ್ಲಿ ಹತ್ತು ಜನನೂ ನಿಮ್ಮ ಬಿ ಜೆ ಪಿಯವರೇ ಇದ್ದಾರೆ. ಟಾಪ್ ಟೆನ್ ಬಿ ಜೆ ಪಿಯ ಮುಖಂಡರುಗಳೇ ಬೀಫ್ ಎಕ್ಸ್ಪೋರ್ಟ್ಸಲ್ಲಿ ಎಕ್ಸ್ಪೋ ಎಕ್ಸ್ಪೋರ್ಟಲ್ಲಿ ಅವರೇ ನಂಬರ್ ಒನ್ ಸ್ಥಾನದಲ್ಲಿ, number one two three four five up to ಟೆನ್ವರೆಗೂ B J P ಮುಖಂಡರುಗಳ ಒಡೆತನದ ಕಂಪನಿಗಳೇ ಇಡೀ ಇಡೀ ಪ್ರಪಂಚಕ್ಕೆ ಬೀಫ್ನ ಎಕ್ಸ್ಪೋರ್ಟ್ ಮಾಡ್ತಾ ಇರುವಂಥದ್ದು, ಲಕ್ಷಗಟ್ಟಲೆ ಟನ್ಗಟ್ಟಲೆ ಎಕ್ಸ್ಪೋರ್ಟ್ ಮಾಡ್ತಾ ಇರುವಂಥ ವ್ಯವಸ್ಥೆ ಇರುವಂಥದ್ದು ಬಿ ಜೆ ಪಿಯವರು. ರಾತ್ರಿ ಹೊತ್ತು ಬೀಫ್ ಮಾಂಸವನ್ನು, ಬೀಫ್ನ ತಿನ್ನುವಂಥ ಒಂದು ವ್ಯವಸ್ಥೆ ಬಿ ಜೆ ಪಿಯವ್ರದ್ದೇ ಇದೆ. ಬೆಳಗ್ಗೆ ಮಾತ್ರ ಕುಂಕುಮ ಇಟ್ಕೊಂಡು ಇಲ್ಲ ವಿಭೂತಿ ಇಟ್ಕೊಂಡು ಶಲ್ಯ ಹಾಕೊಂಬಂದು ಕ್ಯಾಮ್ರಾ ಮುಂದ್ಗಡೆ ಜನಗಳ ಮುಂದೆ ತೋರಿಸ್ಕೊಳ್ಳುವಂಥ ಕಪಟ ನಾಟಕವನ್ನು ಮಾಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಬಿ ಜೆ ಪಿ ಕಿಡಿ ಒತ್ತಿಸುವಂಥದ್ದು ಬಿಟ್ಟರೆ ಹಿಸ್ಟ್ರಿ ಓದ್ರಿ, ಹಿಸ್ಟ್ರಿ ಓದಿ ಕೆಲವು ಮಾಧ್ಯಮಗಳಲ್ಲಿ ನೆನೆ ಸಹ ಎಡಿಟೋರಿಯಲ್ ಕಾಲಮಲ್ಲಿ ಪುಟಗಟ್ಟಲೆ ಬರೆದಿದ್ದಾರೆ. ನಲ್ವಾಡಿ ಕೃಷ್ಣರಾಜ ಒಡೆಯವರು, ಮಿರ್ಜಾ ಇಸ್ಮಾಯಿಲ್ ಅವರು ದೀವಾನರಾಗಿದ್ದಾಗ ಆನೆ ಅಂಬಾರಿ ಮೇಲೆ ಅವ್ರ ಹಿಂದೆ ಕೂರಿಸ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಒಂದು ಅರಮನೆಯ ಒಳಗಡೆನೇನೆ ಒಂದು ಸಮಾಧಿ ಇದೆ, ಮುಸ್ಲಿಂ ಸಮಾಧಿ, ಯಾರೋ ಶಾ ನೀ ಅಲ್ಲಿ ಅಲಿ ಶಾ ಅನ್ನೋವಂಥದ್ದು ಸಮಾಧಿ ಇರುವಂಥದ್ದು ನೀವು ಇವತ್ತು ನೋಡ್ಬೋದು. ನೀವು ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಕರ್ಕೊಂಡು ಹೋಗುವಂಥ ಒಂದು ವ್ಯವಸ್ಥೆ ರಾಜರ ಮನೆತನದಲ್ಲಿರುವಂಥ ಒಂದು ವ್ಯವಸ್ಥೆ ಇದು. ಇವತ್ತು ನೀವು ಕಿಡಿ ಒತ್ತಿಸಿ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಲ್ಲ. ನಾನು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಪರವಾಗಿ ಒಂದು ವಾರ್ನಿಂಗನ್ನು ಕೊಡ್ತಾ ಇದ್ದೀನಿ. ಇನ್ನು ನಿಲ್ಲಿಸಲಿಲ್ಲ ಅಂದರೆ ನಾವು ಉಗ್ರವಾದ ಚಿಟ್ ಬ ಚಳುವಳಿಯನ್ನು, ಉಗ್ರವಾದ ಹೋರಾಟವನ್ನು ಬಿ ಜೆ ಪಿಯವ್ರ ವಿರುದ್ಧ ಯಾರ್ಯಾರು ಹೇಳಿಕೆ ಕೊಡ್ತಾರೋ ಅವ್ರ ವಿರುದ್ಧ ಅವ್ರ ಮನೆ ಮುಂದುಗಡೆ ಹೋಗಿ ನಾವು ನಾಳೆ ನಾಳೆಯಿಂದ ಶುರು ಮಾಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ, ಹೋರಾಟ ಮಾಡುವಂಥ ಕೆಲಸವನ್ನು ಶುರು ಮಾಡ್ತೀವಿ ನಾಳೆಯಿಂದ. ಇವರ ಬಂಡವಾಳವನ್ನು ಕಾ ರಾಜಕೀಯಕ್ಕೋಸ್ಕರ ಯಾವ ರೀತಿ ಜನಗಳನ್ನ ದಿಕ್ಕು ತಪ್ಪಿಸ್ತಾ ಇದ್ದಾರೆ ಅನ್ನುವಂಥದ್ದು ಹೇಳುವಂಥ ಕೆಲಸವನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡ್ತಾ ಇದ್ದೀವಿ. ನಾವು ಈಗ ಡಿ ಸಿ ಪಿ ಒನ್ನನ್ನು ನಾನು ಭೇಟಿ ಮಾಡಿದ್ದೀವಿ, ಅವರಿಗೆ ಆಗ್ರಹ ಮಾಡಿದ್ದೀವಿ. ಕಂಪ್ಲೇಂಟಲ್ಲಿ ಭಾಳ ಸ್ಪಷ್ಟವಾಗಿದೆ, ಈ ಪ್ರತಾಪ್ ಸಿಂಹ ಮತ್ತು ಎಂ ಜಿ ಮಹೇಶ್ ಅನ್ನೋರ ವಿರುದ್ಧ ಎಫ್ ಐ ಆರ್ ಆಗಬೇಕು. ಆಮೇಲೆ ಕೋಮು ಗಲಭೆ ಸೃಷ್ಟಿ ಮಾಡುವಂಥ ಒಂದು ವ್ಯವಸ್ಥೆ ಇಟ್ಕೊಂಡು ಅವರ ಹೇಳಿಕೆಗಳ ಮೂಲಕ ಅವರು ಕೂಡಲೇ ಅವ್ರನ್ನ ಎಫ್ ಐ ಆರ್ನ ದಾಖಲುಪಡಿಸಿ ದಾಖಲು ಮಾಡಿ ಅವ್ರನ್ನ ಅರೆಸ್ಟ್ ಮಾಡಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆ ಆಗಿದೆ. ಆಮೇಲೆ ಅರ್ಚಕರನ್ನು ಬೆಂಗಳೂರು ಪೊಲೀಸ್ನವರು ಅರೆಸ್ಟ್ ಅರೆಸ್ಟ್ ಮಾಡ್ತಾರೆ ಅನ್ನುವಂಥದ್ದು ನಮಗಿರುವಂಥ ಒಂದು ಮಾಹಿತಿ. ಸೊ ಅದರಿಂದ ನಮ್ಮ ಕಾರ್ಯಕರ್ತರಿಗೆ ನಾವು ಇಂಥವ್ರಿಗೂ ಸಮಾಧಾನದಿಂದ ಇರುವಂಥದ್ದಕ್ಕೆ ಹೇಳಿಕೆ ಹೇಳಿದ್ದೀವಿ. ಅವ್ರು ಇಂಥವ್ರಿಗೂ ಸಮಾಧಾನದಿಂದ ಇದ್ದಾರೆ. ನಾಳೆಯಿಂದ ಸಮಾಧಾನದಲ್ಲಿರುವಂಥ ಒಂದು ವ್ಯವಸ್ಥೆ ನಮ್ಮಲ್ಲಿ ಇಲ್ಲ. ನಾವು ಹೋರಾಟವನ್ನು ಈ ಸುಳ್ಳು ಹೇಳಿಕೆ ವಿರುದ್ಧ ನಿಜವನ್ನು ಹೇಳುವಂಥ ಕೆಲಸವನ್ನು ನಾಳೆಯಿಂದ ನಾವು ಪ್ರಾರಂಭ ಮಾಡ್ತೀವಿ ಅನ್ನುವಂಥದ್ದು ಇವತ್ತು ನಾನು ನಿಮ್ಮ ಮುಂದೆ ಹೇಳುವಂಥದ್ದಕ್ಕೆ ಇಷ್ಟಪಡ್ತೀನಿ.